ಡ್ರೋನ್ ಪ್ರತಾಪ್ ಅವರ ಒಂದು ವೋಟಿಂಗ್ ರಿಸಲ್ಟ್ ಅನ್ನು ಕಂಡು ನಮೃತ ಅವರು ಕೂಡ ಬಹಳಷ್ಟು ರೀತಿಯಲ್ಲಿ ಆಶ್ಚರ್ಯ ಪಟ್ಟಿದ್ದಾರೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಓಟ್ಗಳು ಬರ್ತಿದೆ, ಜೊತೆಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆಯಲ್ಲ, ಅದು ಕೂಡ ನೆಕ್ಸ್ಟ್ ಲೆವೆಲ್ ಇದೆ. ಅದರಿಂದ ಕೂಡ ಬಹಳಷ್ಟು ರೀತಿಯಲ್ಲಿ ಆಶ್ಚರ್ಯ ಪಟ್ಟಿದ್ದಾರೆ ನಮೃತ ಅವರು. ಯಾಕಂದ್ರೆ ನಮೃತ ಅವರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲ್ಲ ಇಷ್ಟೊಂದೆಲ್ಲ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇರುತ್ತೆ, ವೋಟಿಂಗ್ ರಿಸಲ್ಟ್ಸ್ಗಳು ಇಷ್ಟೊಂದೆಲ್ಲ ಜಾಸ್ತಿ ಆಗ್ತಿದೆ, ಜೊತೆಗೆ ಜನರು ಇಷ್ಟೊಂದೆಲ್ಲ ಪ್ರೀತಿಯನ್ನ ತೋರಿಸ್ತಿದೆ ಅಂತ ನಮೃತ ಅವರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆದ್ರೆ ಈಗ ನಮೃತಗೆ ಬಹಳಷ್ಟು ಶಾಕ್ ಆಯಿತು. ಆಚೆ ಬಂದ ತಕ್ಷಣ ಒಂದು ಫೋನನ್ನು ನೋಡ್ತಾರೆ, ಬರೀ ಒಂದು ಪ್ರತಾಪ್ ಅವರ ಒಂದು ಫೋಟೋವನ್ನೇ ಕಾಣ ಸಿಗುತ್ತೆ. ಜೊತೆಗೆ ಇಂಟರ್ವ್ಯೂನಲ್ಲೂ ಕೂಡ ತಿಳಿಸ್ತಾರೆ, ಪ್ರತಾಪ್ಗೆ next level fan following craze ಇದೆ, ನೋಡ್ತಾ ಇದ್ರೆ ಬಹಳಷ್ಟು ಖುಷಿ ಆಗುತ್ತೆ. ಜೊತೆಗೆ ಡೌಟ್ ಕೂಡ ಶುರುವಾಗಿದೆ, ನಾನೇ ನಾವು ವಿನಯ್ಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ, ಆದ್ರೆ ಪ್ರತಾಪ್ ಅವ್ರು ಗೆಲ್ಲುವಂತ ಚಾನ್ಸಸ್ ಇದೆ. ಪ್ರತಾಪ್ಗೆ ಅಷ್ಟೊಂದು ಜನ ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಫೋಟೋನ ಸ್ಟೇಟಸ್ಗೆ ಹಾಕಿಕೊಳ್ಳೋದು ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ನೋಡಿದ್ರೆ ಬಹಳಷ್ಟು ಆಶ್ಚರ್ಯವಾಗ್ತಿದೆ, ಇಷ್ಟೊಂದೆಲ್ಲ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಂತ ನನಗೂ ಕೂಡ ಶಾಕ್ ಆಗೋಯ್ತು. ಅಷ್ಟು ಜನ ಇಷ್ಟಪಡ್ತಾ ಇದ್ದಾರೆ ಪ್ರತಾಪ್ನ. ಪ್ರತಾಪ್ ಮೋಡಿ ಮಾಡಿದ್ದಾರೆ, ಅವನು ಕೂಡ ಅದ್ಭುತವಾದಂತಹ ಸ್ಟ್ರಾಂಗ್ ಪ್ಲೇಯರ್. ಸ್ವಲ್ಪ ಮಟ್ಟಿಗೆ ಕುಗ್ಗಿ ಹೋಗಿದ್ದಾನೆ, ಅವನ ಒಂದು ಮನಸ್ಥಿತಿ ಸರಿ ಇಲ್ಲ, ಸ್ವಲ್ಪ ಬೇಸರ ಪಡ್ಕೊಂಡಿದ್ದಾನೆ. ಎಲ್ಲರೂ ಕೂಡ ಚೀರಪ್ ಮಾಡ್ತಿದ್ದಾರೆ, ನಾನು ಕೂಡ ಸಮಾಧಾನ ಮಾಡಿ ಬಂದಿದ್ದೀನಿ. ನನಗೇನೋ ಅನಿಸ್ತಾ ಇದೆ ಪ್ರತಾಪ್ ಅವರು ಜಯಶಾಲಿ ಆಗ್ತಾರೆ, ಯಾಕಂದ್ರೆ ಆಟ ಚೆನ್ನಾಗಿ ಆಡ್ತಿದಾರಲ್ಲ, ಜೊತೆಗೆ ಜನರ ಒಂದು ಪ್ರೀತಿ ವಿಶ್ವಾಸ ಗಳಿಸಿದಾರಲ್ಲ, ಸೊ ಹೀಗಾಗಿ ನನಗೇನಕ್ಕೂ ಅದೇ ಅನಿಸ್ತಾ ಇದೆ ಅಂತ ಅನ್ನುವಂಥ ಮಾತ್ರ ನಮ್ರತಾ ಅವರು ಕೂಡ ತಿಳಿಸಿದರೆ. ವೋಟಿಂಗ್ ರಿಸಲ್ಟ್ ಕೂಡ ಜಾಸ್ತಿ ಆಗ್ತಾ ಇದೆ ದಿನದಿಂದ ದಿನಕ್ಕೆ. ನಾಳೆನೂ ಕೂಡ ವೋಟ್ ಮಾಡ್ಬೋದು. ಜೊತೆಗೆ ಶನಿವಾರ ಒಂದು ಮಧ್ಯಾಹ್ನದಷ್ಟೊತ್ತಿಗೆ ವೋಟಿಂಗ್ ರಿಸಲ್ಟ್ಸ್ ಕಂಪ್ಲೀಟ್ ಆಗಿ ಒಂದು ರೀತಿಯಲ್ಲಿ ಕ್ಲೋಸ್ ಕೂಡ ಆಗುತ್ತೆ, ಭಾನುವಾರ ರಿವೀಲ್ ಆಗುತ್ತೆ.